ಓಕೆ, ನೀವು ತಾರಾ ಬಳಗದ ಬಗ್ಗೆ ಹೇಳಲಿಲ್ಲ, ಅದನ್ನ ಡಿಫ್ರೆಂಟ್ ಆಗಿ ರಿವೀಲ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀರಾ ಅಂತ ಗೊತ್ತಾಯ್ತು, ಅದ್ರ ಬಗ್ಗೆ ಹೇಳ ಪ್ರವಾಹ ಅದು ಅಲ್ಲ, ಈಗ ಸಿನಿಮಾ ಅಂತ ಬಂದಾಗ ಸರ್ ಮೊದಲೇ ನಮ್ಗೆ ಇವ್ರು ಇರ್ತಾರೆ ಇವ್ರು ಇರ್ತಾರೆ ಅಂತ ಮಾಹಿತಿ ಇರುತ್ತೆ ಆಲ್ಮೋಸ್ಟ್ ಅಲ್ಲಾಗಿ.
ಅದೇ ಅದು ಪ್ರಮೋಷನ್, ಅದು ಪ್ರಮೋಷನ್ ಒಂದು ವಿಭಾಗ.
ಬಟ್ ನೀವು ಇನ್ನೂ ಏನು ರಿವೀಲ್ ಮಾಡಿಲ್ಲ. ಬಟ್ ನಮಗೆಲ್ಲ ಸ್ವಲ್ಪ ಗೊತ್ತಿದ್ರು ಕೂಡ ಅವ್ರೇನ ಅವ್ರು ಇರ್ತಾರ ಅನ್ನೋದು ಗೊತ್ತಿಲ್ಲ. ಬಟ್ ನೀವು ಏನಾದ್ರು ರಿವೀಲ್ ಮಾಡ್ತೀರಾ ನಮಗೆ ಎಕ್ಸ್ಕ್ಲೂಸಿವ್ ಆಗಿ ಏನಾದ್ರು?
ಇಲ್ಲ, ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ರಿವ್ಯೂ ಮಾಡಿದ್ರೆ ನಾನು ಪ್ರಮೋಷನಲ್ಲಿ ಹೇಳಿದ್ನಲ್ಲ, ಈ ಬ ಅಡುಗೆ ಭಟ್ರು ಬಡಿಸೋದ್ರಲ್ಲಿ ಒಂದು ಚೇಂಜ್ ಆಗ್ಬಿಡುತ್ತೆ, ಆಮೇಲೆ ಮತ್ತೆ ಟೇಸ್ಟ್ ಪ್ರಾಬ್ಲಮ್ ಆಗುತ್ತೆ.
ಅದಕ್ಕೆ ಹ್ಮ್
ಅದು ಆ ಥರದ್ದೇನಿಲ್ಲ. ಅದ್ರದ್ದೊಂದು ಅಂದ್ಕೊಂಡಿದ್ದೀವಿ ಹಿಂಗೆ ತೋರಿಸ್ಬೇಕು ಅಂತ, ವಿತ್ ರೆಸ್ಪೆಕ್ಟ್.
ಹ್ಮ್
ಅವ್ರ ಮೇಲೆ ಅಷ್ಟು ರೆಸ್ಪೆಕ್ಟ್ ಇದೆ, ತುಂಬ ಬೊಂಬಾಟಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಓಕೆ
ಅಂದರೆ ಯಾವ ನಟರು ಕೂಡ, ಅಂದರೆ ಯಾರೂ ಕೂಡ ಬಹಳ ಫ್ರೀ ಇದ್ದು ಮಾಡೋರಲ್ಲ, ಎಲ್ಲರೂ ಬ್ಯುಸಿ ಇರೋ ನಟರೇ ಇದ್ದಾರೆ.
ಹ್ಮ್
ಸೊ ಯಾರು ಕೂಡ ನಯಾ ಪೈಸಾ ತೊಂದರೆ ಕೊಡದೆ ಅಚ್ಚುಕಟ್ಟಾಗಿ ಸಿನಿಮಾದಲ್ಲಿ ಅವ್ರಿಗೆ ಕೊಟ್ಟಿರೋ ಪಾತ್ರನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಟ್ the same time ನಾನು ಒಂದು ಸೆವೆನ್ ಡೇಸ್ ವರ್ಕ್ಶಾಪ್ ಮಾಡಿದ್ದೆ. ಆ ವರ್ಕ್ಶಾಪಲ್ಲೂ ಕೂಡ ನನಗೆ ತುಂಬ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದರೆ ನಾನು ಹೊಸಬ ಇನ್ನೊಂದು ಏನು ಫೀಲ್ ನನಗೆ ಬರ್ಸಿಲ್ಲ ಯಾರು.
ಹ್ಮ್
ಸೊ ನನ್ನ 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 ಮತ್ತು ನನ್ನ ಕಥೆನ ನನ್ನ ನನ್ನ ಟೋಟಲಿ ಬರವಣಿಗೆನ ಒಪ್ಕೊಂಡು ಕೆಲಸ ಮಾಡಿದ್ದಕ್ಕೆ ನಾನು ಇವತ್ತಿಗೂ ಅವ್ರಿಗೆ ಯಾವಾಗಲೂ ನಾನು ಮಧ್ಯ ಮಧ್ಯದಲ್ಲಿ thanks ಹೇಳ್ತಾ ಇರ್ತೀನಿ ಅವ್ರಿಗೆಲ್ಲ.
ಹ್ಮ್ ಹ್ಮ್ ಓಕೆ, ನಟನಾಗಬೇಕು ಅಂತ ಅನ್ಕೊಂಡ್ರಿ, ಕಡೆಗೆ ನಿರ್ಮಾಪಕನಾಗಿ ಈಗ ನಿರ್ದೇಶಕನಾಗಿ ಇನ್ನು ಹಲವಾರು ಸಿನಿಮಾಗಳನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ. ಮುಂದೆ ನಿಮ್ಮ ನಟನ ನಟನೆ ಅನ್ನೋ ಒಂದು ಆಸೆಗೆ ಯಾವಾಗ ನೀರು ಹಾಕೋದು, ಗೊಬ್ಬರ ಹಾಕೋದು ಅಂತ ಹೇಳಿ?
ಇಲ್ಲ, ಸದ್ಯಕ್ಕಂತೂ ಖಂಡಿತ ಇಲ್ಲ.
ಹಾಂ
ಅದು ಅದೆಲ್ಲ ಒಂದು ಅನಿಸುತ್ತೆ ಮಾಮೂಲಿ.
ಹಾಂ
ತುಂಬ ಮುಂಚೆ ನಿಮ್ಗೆ ನೆನಪಿದೆಯಾ? I think ನೀವು ಒಂದು S L C first P U ಇದ್ದಾಗ ಯಾವುದಾದ್ರೂ ಸಿನಿಮಾ ನೋಡ್ಕೊಂಬಂದಾಗ ನಾನು ಈ ಥರ ಹೀರೋಯಿನ್ ಆಗಬೇಕು, ನಾನು ಈ ಥರ ಜಡೆ ಹಾಕ್ಕೊಬೇಕು, ನಾನು ಈ ಥರ ಒಬ್ಬ ಡಾಕ್ಟ್ರ್ ಆಗಬೇಕು, ನಾನು ಒಬ್ಬ ಇನ್ಸ್ಪೆಕ್ಟ್ರ್ ಆಗಬೇಕು, ಆ ಥರದ್ದು ನೆಕ್ಸ್ಟ್ ಲೆವೆಲ್ ಬೆಳವಣಿಗೆ ಇರುತ್ತವೆಲ್ಲ.
ಹ್ಞೂ ಹ್ಞೂ ನಾನೊಂದು ಹ್ಞೂ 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 ಹ್ಞೂ
ಅಂದರೆ ಆ್ಯಕ್ಟ್ರ್ ಆಗಬೇಕು, ಹಂಗಾಗಬೇಕು, ಹಂಗೆ ಅದಿದ್ರೂ ಕೂಡ ಅದನ್ನು ಬೆಳೆಯೋಕ್ಕೆ ನಾವು ಜಾಗ ಕೊಟ್ಟು ಒಂದು ಆಫ್ಟರ್ ಫಾರ್ಟಿ ಫೈವ್ ಆ ಥರ ಟೈಮಲ್ಲಿ ಅದನ್ನು ನೋಡೋಣ, ಅದ್ರ ಬಗ್ಗೆ ಈಗ ಗಮನಿಸೋದು ಬೇಡ.
ಹ್ಞೂ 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 ಓಕೆ ಸರ್, ಮುಂದೆ ಯಾರಿಗೆ ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀರಾ? ಯಾರಿಗೆ ಒಂದು ಡ್ರೀಮ್ ಅಂತ ಇರುತ್ತೆ, ಇದು ಇದು ಮಾಡೇ ಮಾಡ್ತೀನಿ, ಹಿಂಗೆ ಮಾಡೇ ಮಾಡ್ತೀನಿ, ಎಲ್ಲ ತಿರುಗಿ ನೋಡೋ ಲೆವೆಲ್ಗೆ ಮಾಡ್ತೀನಿ ಅಂತ, ನಿಮಗಿರೋ ಡ್ರೀಮ್ ಬಗ್ಗೆ ಏನಾದ್ರು ಶೇರ್ ಮಾಡಬಹುದಾ ಅಂತ ಹೇಳಿ?
ಇಲ್ಲ, ನಾನು ಯಾವತ್ತೂ ತಿರುಗಿ ಅಂದರೆ ಯಾರು ತಿರುಗಿ
ಅಲ್ಲ, ತಿರುಗಿ ನೋಡೋ ಲೆವೆಲ್ಗೆ ಅಂತ ಹ್ಮ್
ಇಲ್ಲ, ಆ ಥರದ್ದು ಎಲ್ಲ ಅಷ್ಟು ಉಡಾಫೆಯಾಗಿ ಯೋಚನೆ ಮಾಡಲ್ಲ. ಅಂದರೆ ತಿರುಗಿ ನೋಡೋ ಲೆವೆಲ್ಗೆ ಅಂತೆಲ್ಲ.
ಹ್ಮ್
ನನಗೆ ಒಳ್ಳೆ ನಟರುಗಳ ಜೊತೆ ಕೆಲಸ ಮಾಡಬೇಕು ಅಂತ ಅಷ್ಟೇ. ಅಂದರೆ ಪರ್ಟಿಕ್ಯುಲರ್ ಇವ್ರ ಜೊತೆನೇ ಕೆಲಸ ಮಾಡಬೇಕು, ಅವ್ರ ಜೊತೆನೇ ಕೆಲಸ ಮಾಡಬೇಕು ಅಂತ ಏನೂ ಅಂಡರ್ಲೈನ್ ಹಾಕ್ಕೊಂಡಿಲ್ಲ.
ಹ್ಮ್
ಅಂದರೆ ಅದು ಒದಗಿ ಬರಬೇಕಷ್ಟೆ.
ಹ್ಮ್
ಆ ಕ ಕಥೆಗಳು ಇದೆ. ಈಗ ನೀವು ಆಗ ಕೇಳಿದಾಗೆ ನಿಮ್ಮ ಹತ್ರ ಕಥೆಗಳಿದೆ. ಹೌದು, ಕಥೆಗಳಿದೆ. ಯಾಕೆಂದರೆ ನಾನು ಬೆಸ್ಟ್ ಆ್ಯಕ್ಟರ್ ಆದಮೇಲೆ ಯಾವತ್ತೂ ಯಾವ ನಿರ್ಮಾಪಕರ ಹತ್ರನೂ ಹೋಗಿ ನಾನು ನೋಡಿ ಸರ್ ಇದನ್ನು ಮಾಡಿದ್ದೀನಿ, ಇನ್ನೊಂದಿಷ್ಟು ಮಾಡಬೇಕು ಅಂತ ಇದ್ದೀನಿ ಅಂತ ಯಾರಿಗೂ ನಾನು ಅಪ್ರೋಚೆ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇನ್ನು ಮುಂದೂ ಮಾಡಲ್ಲ.
ಯಾಕೆ ಅಂದರೆ ಇದೇನು ನನಗೇನು ಅಹಂಕಾರ ಅಂತಲ್ಲ, ಅದು ಪ್ರೋಸೆಸ್ ಅಲ್ಲ. ಯಾರಿಗಾದ್ರೂ ಏನಾದರೂ ಬೇಕು ಅಂತ ಹೇಳಿ ಹೋಗಿ ಬೈ ಮಾಡಿದಾಗ ಅದು ಪ್ರಾಡಕ್ಟ್ ಚೆನ್ನಾಗಿರುತ್ತೆ. ನಾವೇ ಹೋಗಿ ತಗೊಳ್ಳಿ ಅಂತ ಹೇಳಿದಾಗ ಅದಕ್ಕೆ ಮರ್ಯಾದೆ ಕಮ್ಮಿ ಇರುತ್ತೆ. ಸೊ ಅದು ಆ ಕೆಲಸ ಅಂತೂ ಸೆಕೆಂಡ್ ಒನ್ ನಾನು ಮಾಡಲ್ಲ. ಸೊ ಪ್ರಾಡಕ್ಟ್ ಅಥವಾ ಏನೋ ಒಂದು ವಿಷಯ, ಸಬ್ಜೆಕ್ಟು ಈ ಥರದ್ದು ಏನಾದರೂ ಅಂತ ಅಂದರೆ ಖಂಡಿತ ನನ್ನ ಹತ್ರ ಬರವಣಿಗೆಯಲ್ಲಿ ಆ ಥರದ್ದೆಲ್ಲ ಒಂದಿಷ್ಟಿದೆ. ಆ ಥರದ್ದು ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ. ಅದರ್ವೈಸ್ ಹ್ಯಾಪಿ, ಅಂದರೆ ಏನು ಬರವಣಿಗೆ ಅಥವಾ ಏನು ಓದಿದೆ ಅದರಲ್ಲಿ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.